बोलो भीम भगवान की जय।
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಭಾರತ ಸಂವಿಧಾನಕ್ಕೆ, ಭಾರತದ ಸಂವಿಧಾನಕ್ಕೆ.
ಕರ್ನಾಟಕ ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಾಮಾಜಿಕ ಪರಿವರ್ತನಾ ಸಂಘದಿಂದ ಒಂದು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತಿನ ದಿವಸ ಭಾರತೀಯ ಸಂವಿಧಾನ ಅಂಗೀಕಾರ ಒಂದು ದಿನಾಚರಣೆ ಅಂಗವಾಗಿ ಇವತ್ತಿನ ದಿವಸ ನಾವು ಬೀದರ್ ಸರ್ಕಲ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಗೌರವ ಸಲ್ಲಿಸಿ, ಇವತ್ತಿನ ದಿವಸ ಏನು ಇಡೀ ದೇಶದಲ್ಲಿ ಇಡೀ ಒಬ್ಬ ವ್ಯಕ್ತಿಯಿಂದ, ಒಬ್ಬ ಮಹಾತ್ಮ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಇಡೀ ದೇಶದ ಪೂರ ನೂರಾರು ಕೋಟಿ ಜನ ನಾವು ಹ್ಯಾಪಿಯಾಗಿ ಬದುಕ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿದ್ದು ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದ್ರ ಜೊತೆಗೆ ಈ ಸಂವಿಧಾನ ಇವತ್ತಿನ ದಿವಸ ಸಂಪೂರ್ಣವಾಗಿ ನಮ್ಮಲ್ಲಿ ಏನು ದೇಶದಲ್ಲಿ ಆಳ್ವಿಕೆ ಮಾಡ್ತಕ್ಕಂಥ ಸರ್ಕಾರಗಳು ಸಂಪೂರ್ಣವಾಗಿ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಬೇಕಂತ ನಾವು ಮನವಿ ಮಾಡ್ಕೊಳ್ತೀವಿ ನಮ್ಮ ಸಂಘದ ಪರವಾಗಿ. ಯಾಕಂದ್ರೆ ಸಾಕಷ್ಟು ಇವತ್ತಿನ ದಿವಸ ಯುವಕರಲ್ಲಿ, ಸರ್ಕಾರಿ ನೌಕರರಲ್ಲಿ ನಿರುದ್ಯೋಗಗಳು, ಇಂಥ ಸಾಕಷ್ಟು ಸಮಸ್ಯೆಗಳು, ಬಡತನ, ಅತ್ಯಾಚಾರ, ಇಂಥ ಸಮಸ್ಯೆಗಳು ಸಾಕಷ್ಟು ಅದಾವ. ಇಂಥವೆಲ್ಲನೂ ಕೂಡ ಭಾಳ ಒಂದು ಭಾರತೀಯ ಸಂವಿಧಾನ ಇಂಪ್ಲಿಮೆಂಟ್ ಆಗಿದ್ದೇ ಆದಲ್ಲಿ ಇಂಥವು ಯಾವ ಸಮಸ್ಯೆಗಳಾಗಲ್ಲ. ಅದಕ್ಕೆ ಆಳುವಂಥ ಸರ್ಕಾರಗಳು ದಯವಿಟ್ಟು ಏನು ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ನೀಡಿರ್ತಕ್ಕಂಥ ಮಹಾನ್ ಗ್ರಂಥ ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿ ಈ ದೇಶದ ಜನರಿಗೆ ಒಂದು ಹ್ಯಾಪಿಯಾಗಿ ಬದುಕ್ತಕ್ಕಂಥ ಅವಕಾಶ ಮಾಡಿಕೊಡ್ಬೇಕು. ಈಗಲದ್ರಾಗ ಸುಮಾರು 70 ವರ್ಷ ನಾವು ನೋಡ್ತಾ ಇದ್ದೀವಿ. ಇವತ್ತು 70-80 ವರ್ಷ ಆಯ್ತು ನಾವು ಇಂಡಿಪೆಂಡೆಂಟ್ ಆಗಿ. ಇಲ್ಲಿವರೆಗೆ ಸಾಕಷ್ಟು ಸಮಸ್ಯೆಗಳು, ಹಾಗೆ ಸಮಸ್ಯೆಗಳು ಹೆಚ್ಚಾಗ್ತವೆ ವಿನಃ ಯಾವುದೇ ಕಡಿಮೆ ಆಗ್ತಾ ಇಲ್ಲ. ಇಲ್ಲಿ ನೋಡ್ರಿ, ಇವತ್ತಿನ ನೋಡೋದು ಜಾತೀಯತೆಗಳು ನೋಡ್ರಿ, ತಿರುಗಿ ಹೆಚ್ಚಾಗ್ತದ. ಅಧಿಕಾರಿಗಳು ಒತ್ತಡ ನೋಡ್ರಿ ಹೆಚ್ಚಾಗ್ತಾ ಇದೆ. ಅದಕ್ಕೆ ಇನ್ನೊಬ್ರಿಗೆ ತುಳಿತಕ್ಕಂಥ ಸಿಸ್ಟಮ್ ಏನಕ್ಕೆ ಈ ದೇಶದಲ್ಲಿ ಹೆಚ್ಚಿಗೆ ಆಗ್ಲತ್ತದ, ಅದು ಏನಪ್ಪ ಅಂದ್ರೆ ಹೋಗಲಾಡಿಸಿ ಎಲ್ಲರೂ ಸರ್ವ ಸಮಾನರಾಗಿ ಬಾಳ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಲಿ ಅಂತಕ್ಕಂಥದ್ದು ಇವತ್ತಿನ ದಿವಸ ನಮ್ಮ ಸಂಘದ ಮುಖಾಂತರ ನಾವೇನಪ್ಪ ಅಂದ್ರೆ ಒಂದು ಬೇಡಿಕೆಯನ್ನ ಇಡ್ತಾ ಇದ್ದೇವೆ.
आज दिनांक 26 नवंबर 2025 ऑर्गेनाइजेशन की तरफ से संविधान डे यहाँ संपन्न हो रहा है। इस संविधान के अवसर पर मैं एक ही बोलना चाहती हूँ, देश के लिए संविधान जितना ज़रूरी है वो युवा पीढ़ी को मालूम होना ज़रूरी है। और सत्ता वोट के माध्यम से सत्ता जो संविधान के सिस्टम को लागू करके चलाएगी, वही सत्ता हमको लाना है, चाहे वो कौन सा ही पक्ष रहने दो। आज युवा पीढ़ी को दिशाहीन करते जा रहे हैं, धार्मिक नाम से राजनीति चल रहा है। आज संविधान खतरे में है, देश की जनता खतरे में है, देश की युवा पीढ़ी खतरे में है। तो आज इतना दिन स्वतंत्र होने के बाद भी जो जनता प्रोग्रेस होना है वो आज तक कोई भी पक्ष या राजनीति नेता कर नहीं पा रहा है। राजनीतिक नेता कौन है? वो अपने नौकर है, तो जनता को डर क्यों है? बाबा साहब ने संविधान के माध्यम से अपने को जो वोट का अधिकार दिया, वो अधिकार इम्पोर्टेंट समझना अपने देश के युवाओं का कर्तव्य है। लेकिन आज का शासन जो प्रशासन है वो खाली धार्मिक नाम से युवाओं को दिशाभूल कर रहा है। जहां देश के लिए जरूरी संस्थाएं, कॉलेज, मेडिकल कॉलेज, शिक्षा क्षेत्र ओपन करना है, वहां वो धर्म के नाम से धार्मिक मंदिर ओपन कर रहे हैं। ये पूरा संविधान के खिलाफ चलने वाला एक एजेंडा देश में दिखाई दे रहा है। तो आज मैं इस संविधान डे के अवसर पे यही बोलना चाहती हूँ, यह सिलसिला कब तक चलेगा? यह सिलसिला कहा तो बंद करना है। इसलिए मैं अपने देशवासी भाइयों को संविधान के दिन पे यही बोलना चाहती हूँ, जागो जागो जागो, नहीं तो संविधान खतरे में है, संविधान खतरे में है। हमको संविधान जिंदा रखना है, हमको संविधान जिंदा रखना है। जय हिंद, जय भीम।
ಮತ್ತುಅರೆ ಸರ್ಕಾರಿ ನೌಕರರ ಸಾಮಾಜಿಕ ಪರಿವರ್ತನಾ ಸಂಘದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಮೃತ್ ಎಸ್ ಬೋಳ್ಕೆರೆ ತಿಳಿಸುವುದೇನೆಂದರೆ, ಈ ಮಾಧ್ಯಮದ ಮುಖಾಂತರ ಸಂವಿಧಾನ ಅಂಗೀಕರಿಸಿಕೊಂಡು 76 ವರ್ಷ ಆಗ್ತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರ, ಸಂವಿಧಾನವನ್ನು ಬಹಳ ಶುದ್ಧವಾಗಿ ನಾನು ಲಿಖಿತವಾಗಿ ಪಂಡಿತ್ ಜವಾಹರ್ಲಾಲ್ ನೆಹರು, ರಾಜೇಂದ್ರ ಪ್ರಸಾದ್ ಅವ್ರ ಕೈಯಲ್ಲಿ ನಾನು ಕೊಟ್ಟಿದ್ದೀನಿ. ಅದನ್ನು ಆಡಳಿತಾತ್ಮಕವಾಗಿ ಅದು ಜಾರಿ ತರೋರಲ್ಲಿ ಎಂಥ ವ್ಯಕ್ತಿ ಕುಂದಿರ್ತಾರ ಅದ್ರ ಮೇಲೆ ಆ ಸಂವಿಧಾನ ಒಳ್ಳೆ ರೀತಿಯಿಂದ ಜಾರಿಗೆ ಬರ್ತಾ ಅಂತ ಹೇಳ್ತಾರ. ಇವತ್ತಿಗೂ ಕೂಡ 76 ವರ್ಷ ಆಯಿತು ಅಂಗೀಕರಿಸಿಕೊಂಡು, ಇನ್ನೂ ಕೂಡ ದಲಿತರ ಮೇಲೆ, ಸರ್ಕಾರ ನೌಕರರ ಮೇಲೆ, ದಬ್ಬಾಳಿಕೆ, ಸಾಮಾಜಿಕದ ಮೇಲೆ ಅನೇಕ ದೌರ್ಜನ್ಯಗಳು ನಡೀತಾ ಇದೆ. ಕಾರಣ ಒಂದೇ, ಸರ್ಕಾರವನ್ನು ಯಾವ ರೀತಿ ಕಾನೂನು ಕ್ರಮವನ್ನು ತೆಗೆದುಕೊಂಡಿದೆ, ಈ ಸಂವಿಧಾನ ಎಷ್ಟು ಮಟ್ಟಿಗೆ ಜಾರಿಗೆ ಆಗಿದೆ ಅದು ತಿಳ್ಕೊಂಬೋದು ಭಾಳ ಮಹತ್ವ ಇದೆ. ಅದು ಜವಾಬ್ದಾರಿ ನಮ್ಮ ಸರ್ಕಾರದ ಮೇಲಿದೆ. ಸಂವಿಧಾನ ಜಾರಿಗೆ ಬಂದಿದೆ, ಆದರೂ ಕೂಡ ಎಲ್ಲ ಸೌಲಭ್ಯಗಳು ಇಲ್ಲಿವರೆಗೆ ತನಕ ಸಮಾಜಕ್ಕೆ ತಟ್ಟಿದೆನಾ? ಅದನ್ನು ಕೂಡ ಇಲ್ಲ. ಇವತ್ತು ಮಹಿಳೆಯರ ಮೇಲೆ ಕೂಡ ದೌರ್ಜನ್ಯ ಆಗ್ತಾ ಇದೆ. ಆದ್ರೆ ಬಾಬಾ ಸಾಹೇಬ್ರು ಹೇಳ್ತಾರೆ, ಸೆಕ್ಷನ್ ಕೊಟ್ಟಿದ್ದಾರೆ ಇವತ್ತು ಆರ್ಟಿಕಲ್ 17 ಅಸ್ಪೃಶ್ಯ ನಿರ್ಮೂಲನೆ ಅಂತೇಳಿ, ಅದನ್ನು ಕೂಡ ಇನ್ನು 76 ವರ್ಷದ ಶೀಘ್ರವಾಗಿ ಜಾರಿಗೆ ಬಂದಿಲ್ಲ. ಇನ್ನು ಆರ್ಟಿಕಲ್ 14 ಇದೆ, ಸಮಾನತೆ, ಇನ್ನೂ ಯಾರಿಗೂ ಸಮಾನತೆ ಸಿಕ್ಕಿಲ್ಲ. ಆರ್ಟಿಕಲ್ 16 14 ಇದೆ. ಸೊ ಇವೆಲ್ಲ ನಾವು ಕೊಟ್ಟಿದ್ರು ಕೂಡ ನಾವು ಎಲ್ಲ ರೀತಿಯಿಂದ ಸಾಮಾಜಿಕವಾಗಿ ನಾವು ಸಮಾಜದಲ್ಲಿ ನಾವು ಎಲ್ಲರೂ ಭಾತೃತ್ವವಾಗಿ ಬದುಕ್ತಾ ಇದ್ದೇವ ಅನ್ನೋದಕ್ಕಾಗಿ ಇದು ಒಂದು ಬಹಳ ನಾವು ಸರ್ಕಾರಿ ನೌಕರಾಗಲಿ ಅರೆ ಸರ್ಕಾರಿ ನೌಕರಾಗಲಿ ಸಂವಿಧಾನ ಬಹಳ ಒಂದು ಅಪಾಯದಲ್ಲಿದೆ. ಯಾಕ ಪ್ರತಿನಿತ್ಯ ಹೇಳ್ತಾರೆ ಸಂವಿಧಾನ ತಿದ್ದುಪಡಿ ಮಾಡ್ತೇವೆ ಅಂತೇಳಿ, ಸಂವಿಧಾನ ತಿದ್ದುಪಡಿ ಮಾಡ್ತೇವೆ ಅಂತ ಹೇಳ್ತಾರೆ. ಆದ್ರೆ ತಿದ್ದುಪಡಿ ಮಾಡಬೇಕಾದ್ರೆ ಅಲ್ಲಿ ಅಮೆಂಡ್ಮೆಂಟ್ ಆಫ್ ಕಾನ್ಸ್ಟಿಟ್ಯೂಷನ್ 368 ಹೇಳುತ್ತೆ, ಸಂವಿಧಾನ ಯಾವಾಗ ತಿದ್ದುಪಡಿ ಬೇಕಾದ್ರೆ ಸರ್ಕಾರದ ಮೇಲೆ ಏನಾರು ಆಗಿದೆನಾ, ಪ್ರಜಾಪ್ರಭುತ್ವ ಮೇಲೆ ಏನಾರು ಆಗಿದೆನಾ ಅಂತ ಸಂದರ್ಭಗಳು ಕೂಲಂಕುಷವಾಗಿ ಚರ್ಚೆ ಮಾಡಿ ಸಂವಿಧಾನ ತಿದ್ದುಪಡಿ ಅಂತ ಬಾಬಾ ಸಾಹೇಬ್ ಹೇಳ್ತಾರೆ. ಆದ್ರೆ ಇವತ್ತ ಕೆಲವೊಂದು ರಾಜಕೀಯದಲ್ಲಿ ಕೂತ್ಕೊಂಡು ಸಂವಿಧಾನ ತಿದ್ದುಪಡಿ ಅಂದ್ರೆ ಅದಕ್ಕೆ ನಾವೆಲ್ಲ ಭಾರತೀಯ 140 ಕೋಟಿ ಜನಗಳು ಸಂವಿಧಾನ ಸುರಕ್ಷಿತವಾಗಿ, ಸಂವಿಧಾನ ಯಾವ ರೀತಿ ನಾವು ತೆಗೆದುಕೊಂಬ ಆ ದೃಢವಾದ ನಿರ್ಧಾರವನ್ನು ನಾವು ತೆಗೆದುಕೋಬೇಕು ಅಂತ ತಿಳಿಸುತ್ತಾ, ಮಾಧ್ಯಮದವರು ಕೂಡ ಅದರಲ್ಲಿ ಬಹಳ ಕಳಕಳಿಯಿಂದ, ನಾವು ಒಂದು ಸಮಾಜ ಕಳಕಳಿಯಿಂದ ಯಾವ ಯಾವ ಅತ್ಯಾಚಾರ ಆಗ್ತಾಯಿದೆ, ಅನ್ಯಾಯ ಆಗ್ತಾ ಇದೆ. ಇಲ್ಲಿ ನೋಡಿದ್ರೆ 3ರಿಂದ 9 ನಿಮಿಷದಲ್ಲಿ ಪ್ರತಿನಿತ್ಯ ದೌರ್ಜನ್ಯ ಆಗ್ತಾ ಇದೆ, ಸ್ಪರ್ಶರ ಮೇಲೆ ಆಗ್ತಾ ಇದೆ, ಪ್ರತಿನಿತ್ಯ ಆಗ್ತಾ ಇದೆ. ಒಂದು ಇಲಾಖೆ ಅಲ್ಲ, 84 ಇಲಾಖೆ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ನೌಕರರ ಮೇಲೆ ಅನ್ಯಾಯ ಆಗ್ತಾ ಇದೆ, ದೌರ್ಜನ್ಯ ಆಗ್ತಾ ಇದೆ. ಆದ್ರೆ ಕೇಳೋರು ಕೂಡ ಯಾರು ಇಲ್ಲ. ಇವಕ್ಕೆಲ್ಲ ನಾವು ಸರ್ಕಾರಿ ನೌಕರರು ಒಕ್ಕಟ್ಟಾಗಿ ಒಂದು ಸರಿ ಕೂತ್ಕೊಂಡು ಅದ್ರ ಬಗ್ಗೆ ಯಾಕೆ ಹೋಗ್ತಾ ಅಂತ ತಿಳಿಸ್ಕೊಂಡು ನಾವು ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. Baba Saheb constitution is a light ಅಂತ ಹೇಳ್ತಾರೆ. ಇಡೀ 140 ಕೋಟಿ ಬೆಳಕು ಕೊಟ್ಟಿದ್ದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಕೂಡ ನಾವು ಅರ್ಥ ಮಾಡ್ಕೋತಾ ಇಲ್ಲ. ನಾವು the Indian constitution ಏನು ಹೇಳುತ್ತೆ ನಮ್ಗೆ? ಹಾರ್ಟ್ ನೋಡಿ, the Indian constitution is heart ಅಂತ ಹೇಳ್ತಾರೆ. ಡಿಸ್ಕವರಿ ಆದ್ರೂ ಕೂಡ ಇವೆಲ್ಲ ನಾವು ಇಟ್ಕೊಂಡು ಕೂಡ ನಾವು ಎಂಪವರ್ಮೆಂಟ್ ಆಫ್ ಇವತ್ತಿನ ಕೂಡ ಸಬಲೀಕರಣ ಹೋಗಿದೆನಾ? ಇವತ್ತಿನ ಕೂಡ ನಾವು ಸಬಲೀಕರಣ, ಮಹಿಳೆಯರ ಸಬಲೀಕರಣ ಆಗಬೇಕು, ಸಬಲೀಕರಣ ಆಗ್ಬೇಕಂತ ನಾವು ಅದರಲ್ಲೇ ಹೋಗ್ತಾ ಇದ್ದೇವೆ. 76 ವರ್ಷ ಕಳೀತಾ ಇದ್ದೆವು, ಆದ್ರೂ ಕೂಡ ನಮಗೆ ಇನ್ನೂ ಕೂಡ ಆಗ್ತದೆ. ಆದ್ರೆ ನಾವು ಮುಂದಿನ ದಿನದಾಗ ನಾವು ಎಲ್ಲರೂ ನಂದು ಒಂದೇ ಬೇಡಿಕೆ ಏನಂತಂದ್ರೆ 140 ಕೋಟಿಗೆ ಹೇಳೋದು ಒಂದೇ ಒಂದ್ರ ಸಂವಿಧಾನ ಭಾಳ ಅಪಾಯದಲ್ಲಿದೆ. ಸೊ ಅದಕ್ಕೆ ನಾವು ಯಾವ ತೀರಿ ಮಾಡ್ಕೋಬೇಕು? ಧರ್ಮದ ಬಗ್ಗೆ ಭಾಳ ಭಾಳ ನಡೆದಿದೆ, ಧರ್ಮ ಬಗ್ಗೆ ಹೇಳ್ತಾ ಇದೆ. ಅದರ ಆರ್ಟಿಕಲ್ 25 ಹೇಳುತ್ತೆ, ಧರ್ಮದ ಬಗ್ಗೆ ಎಷ್ಟು ಮಾಡಬೇಕೋ ಅಷ್ಟೇ ಮಾಡಬೇಕು. ಅದರಲ್ಲಿ ಸಂವಿಧಾನವನ್ನು ಸೇರಿಸ್ಕೊಂಡೆ ನಾವು ಸಂವಿಧಾನ ತಿದ್ದುಪಡಿ ಮಾಡ್ತೇವೆ ಅನ್ನೋದು ಇದು ಭಾಳ ಅಪರಾಧ ಅಂತ ಹೇಳುತ್ತಾ, ನಾವು ಮುಂದಿನ ದಿನದಾಗ ಎಲ್ಲರೂ ಒಂದು ಕಡೆ ಸೇರಿ ನಾವು ಸಂವಿಧಾನಕ್ಕೆ ನಾವು ಭಾಳ ಸೂಕ್ಷ್ಮವಾಗಿ ಇಡೋ ವ್ಯವಸ್ಥೆಯನ್ನು ಇಟ್ಕೊಳ್ಳೋ ವ್ಯವಸ್ಥೆಯನ್ನು ನಾವು ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರು 84 ಇಲಾಖೆದವರು ನಾವು ಇದು ಕೂಡ ಇದ್ರ ಬಗ್ಗೆ ಆಡಳಿತಾತ್ಮಕ ಸರ್ಕಾರಕ್ಕೆ ಕೂಡ ನಮ್ಮದೊಂದು ಕೂಗು ಹೋಗಬೇಕಾಗಿದೆ. ಸಂವಿಧಾನಕ್ಕೆ ಧಕ್ಕೆ ಬಂತ ನಾವು ನಂಬಿಕೆ ಧಕ್ಕೆ ಬರ್ಬಿಡಬಾರ್ದು ಅಂತ ಹೇಳುತ್ತಾ ನಾವು ನನ್ನ ಕೊನೆಗೆ ನಾನು ಇಷ್ಟೇ ಹೇಳೋದು, ನಾವೆಲ್ಲರೂ ಸರ್ಕಾರಕ್ಕೆ ಒಂದೇ ಮೆಸೇಜ್ ಕೊಡಬೇಕು, ಸಂವಿಧಾನಕ್ಕೆ ಏನಾದರೂ ಧಕ್ಕೆ ಆದರೆ ಸರ್ಕಾರವನ್ನೇ ನಾವು ಎಚ್ಚರಿಕೆಗೆ ಕೊಡ್ತೇವೆ ಅಂತಕ್ಕಂಥ ಮಾತು ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರಿಂದ 84 ಇಲಾಖೆಯಿಂದ ಈ ಮೆಸೇಜನ್ನು ಕೊಡ್ತೇವೆ ಅಂತ ಹೇಳ್ತಾ ಈ ಮಾಧ್ಯಮಕ್ಕೂ ತಿಳ್ಕೊತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್.